ಎಲ್ಲರಿಗೂ ನಮಸ್ಕಾರಗಳು. ಮನೆಯ ಮೊದಲ ಪಾಠಶಾಲೆ, ತಾಯಿಯ ಮೊದಲ ಗುರು. ಈ ಗಾದೆ ಮಾತಿನ ವಿವರಣೆ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಬಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮನೆಯ ಮೊದಲ ಪಾಠಶಾಲೆ, ತಾಯಿಯ ಮೊದಲ ಗುರು ಎಂಬ ಗಾದೆ ಮಾತಿನ ಅರ್ಥವೇನೆಂದರೆ, ಮಗು ತನ್ನ ಮೊದಲ ಶಿಕ್ಷಣವನ್ನು ತನ್ನ ಮನೆಯಲ್ಲೇ ಪಡೆಯುತ್ತದೆ ಮತ್ತು ತನ್ನ ತಾಯಿಯೇ ಅದಕ್ಕೆ ಮೊದಲ ಶಿಕ್ಷಕಿ ಎಂಬುದು. ನಾವು ಈ ಗಾದೆ ಮಾತನ್ನು ಪೀಠಿಕೆ, ವಿವರಣೆ, ಉಪಸಂಹಾರ ಎಂಬ ಮೂರು ಅಂಶಗಳನ್ನು ಒಳಗೂಡಿಸಿ ಗಾದೆ ಮಾತನ್ನು ಬರೆದ್ರೆ ನಮಗೆ ಪೂರ್ತಿಯಾದ ಅಂಕಗಳು ಸಿಗುತ್ತವೆ. ನೀವು ಮೊದಲು ಪೀಠಿಕೆ ಬರೆಯುವಾಗ ಈ ಗಾದೆ ಮಾತು ತುಂಬ ಪ್ರಸಿದ್ಧವಾಗಿದೆ. ಗಾದೆ ಸುಳ್ಳಾದರೂ ವೇದ ಸುಳ್ಳಾಗಲಾರದು ಎಂಬ ಒಂದು ಪೀಠಿಕೆಗಳನ್ನು ಬರೆಯುತ್ತಾ ಗಾದೆ ಮಾತನ್ನು ಪ್ರಾರಂಭಿಸಬಹುದು. ಮನೆಯ ಮೊದಲ ಪಾಠಶಾಲೆ, ತಾಯಿಯ ಮೊದಲ ಗುರು ಎಂಬ ಗಾದೆ ಮಾತಿನ ಅರ್ಥವೇನೆಂದರೆ, ಮಗು ತನ್ನ ಮೊದಲ ಶಿಕ್ಷಣವನ್ನು ತನ್ನ ಮನೆಯಲ್ಲೇ ಪಡೆಯುತ್ತದೆ ಮತ್ತು ತನ್ನ ತಾಯಿಯೇ ಅದಕ್ಕೆ ಮೊದಲ ಶಿಕ್ಷಕಿ ಎಂಬುದು. ವಿವರಣೆ: ಮನೆಯೇ ಮೊದಲ ಪಾಠಶಾಲೆ. ಮಗು ಜನಿಸಿದಾಗ ಮನೆಯಲ್ಲೇ ಕಲಿಯಲು ಪ್ರಾರಂಭಿಸುತ್ತದೆ. ಮನೆಯಲ್ಲಿನ ವಾತಾವರಣ, ಪಾಲನೆ, ಪೋಷಣೆ ಮತ್ತು ಸಂಸ್ಕಾರಗಳನ್ನು ಮಗುವಿನ ಮೇಲೆ ಗಾಢವಾದ ಪರಿಣಾಮ ಬೀರುತ್ತದೆ. ಮನೆಯ ಮೊದಲ ಪಾಠಶಾಲೆ. ಮಗು ಜನಿಸಿದಾಗ ಮನೆಯಲ್ಲೇ ಕಲಿಯಲು ಪ್ರಾರಂಭಿಸುತ್ತದೆ. ಮನೆಯಲ್ಲಿನ ವಾತಾವರಣ, ಪಾಲನೆ, ಪೋಷಣೆ ಮತ್ತು ಸಂಸ್ಕಾರಗಳನ್ನು ಮಗುವಿನ ಮೇಲೆ ಗಾಢವಾದ ಪರಿಣಾಮ ಬೀರುತ್ತದೆ. ತಾಯಿಯೇ ಮೊದಲ ಗುರು. ತಾಯಿ ಮಗುವಿಗೆ ಅತ್ಯಂತ ಮೊದಲ ಶ್ರೇಷ್ಠ. ತಾಯಿ ಮಗುವಿಗೆ ಅತ್ಯಂತ ಮೊದಲ ಶ್ರೇಷ್ಠ ಶ್ರೇಷ್ಠ ಶಿಕ್ಷಕಿ. ತಾಯಿಯು ತನ್ನ ಮಗುವಿಗೆ ಒಳ್ಳೆಯ ಆಚಾರ ವಿಚಾರಗಳನ್ನು, ಉತ್ತಮ ನಡತೆಯನ್ನು ಕಲಿಸುತ್ತಾಳೆ. ಮೊದಲನೇ ದಿನಗಳಿಂದ ತಾಯಿಯ ಆರೈಕೆ ಮತ್ತು ಮಾರ್ಗದರ್ಶನ ಮಗುವಿನ ಭವಿಷ್ಯವನ್ನು ರೂಪಿಸುತ್ತದೆ. ತಾಯಿ ತನ್ನ ಮಗುವಿಗೆ ಒಳ್ಳೆಯ ಆಚಾರ ವಿಚಾರಗಳನ್ನು, ಉತ್ತಮ ನಡತೆಯನ್ನು ಕಲಿಸುತ್ತಾಳೆ. ಮೊದಲನೇ ದಿನಗಳಿಂದ ತಾಯಿಯ ಆರೈಕೆ ಮತ್ತು ಮಾರ್ಗದರ್ಶನ ಮಗುವಿನ ಭವಿಷ್ಯವನ್ನು ರೂಪಿಸುತ್ತದೆ. ನಾವು ನೋಡ್ಬೋದು, ತಾಯಿ ಪ್ರತಿಯೊಂದು ಕೆಲಸದಲ್ಲಾಗಲಿ ಪ್ರತಿಯೊಂದು ವಿಷಯದಲ್ಲಾಗಲಿ ತನ್ನ ಮಗುವಿಗೆ ಮೊದಲು ಆದ್ಯತೆ ನೀಡುತ್ತಾಳೆ. ತನ್ನ ಮಗು ಊಟ ಮಾಡಿತ್ತಿಲ್ಲೋ, ತನ್ನ ಮಗು ಅಭ್ಯಾಸ ಮಾಡ್ತಾ ಇದೆಯಲ್ಲೋ, ತನ್ನ ಮಗು ಏನು ಮಾಡ್ತಾ ಇದೆ ಎಂಬುದೆಲ್ಲವನ್ನು ಗಮನದಲ್ಲಿಡುವುದು ತಾಯಿ. ಮಗು ಸ್ವಲ್ಪ ಲೇಟಾದರೂ ಯಾಕೋ ಮಗು ಇನ್ನೂ ಬಂದಿಲ್ಲ ಅಂತ ಚಿಂತೆ ಮಾಡುವಳು ತಾಯಿ. ಆದ್ದರಿಂದ ನಾವು ಈ ಗಾದೆ ಮಾತಿನಲ್ಲಿ ಅರ್ಥ ಮಾಡಿಕೊಳ್ಳಬೇಕಾಗಿದ್ದು, ಮೊದಲನೇದಾಗಿ ತಾಯಿಯೇ ಮೊದಲ ಶಿಕ್ಷಕಿ. ಮಗುವಿನ ಮೊದಲ ಶಿಕ್ಷಕಿ ತಾಯಿಯೇ. ತಾಯಿ ಇಲ್ಲದೆ ಯಾವ ಮಗುವೂ ಪರಿಪೂರ್ಣವಾಗಲು ಸಾಧ್ಯವಿಲ್ಲ. ಇನ್ನು ಉಪಸಂಹಾರ. ಈ ಗಾದೆ ಮಾತು ಮನೆ ಮತ್ತು ಕುಟುಂಬದ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳುತ್ತದೆ ಮತ್ತು ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಲು ತಾಯಿಗೆ ಈ ಗಾದೆ ಮಾತು ಪ್ರೇರಣವಾಗಿದೆ. ಈ ಗಾದೆ ಮಾತು ಮತ್ತೊಂದು ಪ್ರೇರಣೆ ಅಂದರೆ ಮಗುವಿಗೆ ಉತ್ತಮವಾದ ಶಿಕ್ಷಣ ನೀಡಲು ತಾಯಿಗೆ ಒಂದು ಪ್ರೇರಣೆಯಾಗಿದೆ ಈ ಗಾದೆ ಮಾತು. ಮನೆಯ ಮೊದಲ ಪಾಠಶಾಲೆ, ತಾಯಿಯ ಮೊದಲ ಗುರು ಎಂಬ ಗಾದೆ ಮಾತು ಇದು ತುಂಬ ಪ್ರೇರಣೆಯಾಗಿದೆ ಹಾಗೂ ತುಂಬ ಪ್ರಸಿದ್ಧವಾದ ಗಾದೆ ಮಾತಾಗಿದೆ. ನಿಮಗೂ ಕೂಡ ಈ ಗಾದೆ ಮಾತು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ವಿಡಿಯೋ ಬೇಕಂದ್ರೂ ಕಮೆಂಟ್ ಮೂಲಕ ತಿಳಿಸಿ. Thank you. ಮೊದಲು ನಾವು ಗಾದೆ ಮಾತುಗಳನ್ನು ಅರ್ಥ ಮಾಡಿಕೊಳ್ಬೇಕು, ಆ ನಂತರ ನಾವು ಎಕ್ಸಾಮಲ್ಲಿ ಈಸಿಯಾಗಿ ಬರೆಯಲು ಸಾಧ್ಯವಾಗುತ್ತೆ. ನೀವು ಯಾವುದನ್ನು ಬಾಯ್ಪಾಠ ಮಾಡಿದರೆ ಅದು ನೀವು ಮರ್ತು ಹೋಗ್ಬೋದು, ಆದರೆ ಅದನ್ನ ಅರ್ಥ ಮಾಡಿಕೊಂಡ್ರೆ ನಾವು ಆ ಗಾದೆ ಮಾತನ್ನು ತುಂಬ ಚೆನ್ನಾಗಿ ಬರಿಬೋದು. Thank you.